بسم الله الرحمن الرحيم. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد، فأعوذ بالله من الشيطان الرجيم. بسم الله الرحمن الرحيم. يا نساء النبي لستن كأحد من النساء إن اتقيتن. صدق الله العلي العظيم. ನಿನ್ನೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶುದ್ಧವಾದ ಪಾರಂಪರ್ಯದ ಕುರಿತು ನಾವು ಮಾತನಾಡಿದ್ದೆವು. ಅವರ ಜನನ, ಅವರ ಕುಟುಂಬ, ಅವರ ತಂದೆಯ ಕುಟುಂಬ, ತಾಯಿಯ ಕುಟುಂಬ, ಹಾಗೆಯೇ ಅವರು ಬೆಳೆದು ಬಂದಂತಹ ಆ ಬಾಲ್ಯ ಪ್ರಾಯದ ಜೀವನದ ಬಗ್ಗೆ ನಾವು ಮಾತನಾಡಿದ್ದೆವು. ಇವತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸುಶೀಲೆಯಂತರಾದ ಪವಿತ್ರರಾದ ಅವರ ಪತ್ನಿಯರ ಬಗ್ಗೆ ಹ್ರಸ್ವವಾಗಿ ಪರಿಚಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಜಗತ್ತಿನಲ್ಲಿ ಒಬ್ಬ ಅತ್ಯುನ್ನತ ವ್ಯಕ್ತಿಯಾಗಿ, ಒಂದು ಸಮೂಹದ ಸಮುದ್ಧಾರಕನಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉದಿಸಿ ಬರುವಾಗ ಅವರನ್ನು ಮನುಷ್ಯೇತರ ಜೀವಿಗಳ ರೀತಿಯಲ್ಲಿ ಏನೋ ಒಂದು ವಿಶೇಷವಾಗಿರುವ ಅನ್ಯಗ್ರಹಗಳ ಜೀವಿ ರೀತಿಯಲ್ಲಿ ಅವರ ಬದುಕು ಬೇಕೆಂದೋ ಅವರ ಶರೀರ ಬೇಕೆಂದೋ ತರ್ಕಿಸುವಂಥದ್ದು, ವಾದಿಸುವಂಥದ್ದು ಸರಿಯಲ್ಲ. ಪವಿತ್ರವಾದ ಕುರ್ಆನ್ ಅವರ ಬಗ್ಗೆ ಹೇಳಿದ್ದು, ನಿಮ್ಮ ಪೈಕಿಯಿಂದಲೇ ನಾವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕಳುಹಿಸಿಕೊಟ್ಟಿದ್ದೇವೆ. ಅಂದರೆ ಮನುಷ್ಯ ರಾಶಿಯಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೃಷ್ಟಿಯಾಗಿದೆ. ಮನುಷ್ಯನಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲಿ ಬದುಕನ್ನು ರೂಪಿಸಿಕೊಡುವಂತಹ ವ್ಯಕ್ತಿಯಾಗಿ ಅಲ್ಲಾಹನವರನ್ನು ಸೃಷ್ಟಿ ಮಾಡಿದ್ದಾನೆ. ಆದ್ದರಿಂದಲೇ ಸಹಜವಾಗಿ ಮನುಷ್ಯನಿಗಿರುವಂತಹ ಪ್ರಕೃತಿದತ್ತವಾದಂತಹ ಗುಣಗಳು ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಸಾಮಾನ್ಯ ಮನುಷ್ಯನೊಬ್ಬ ನೀರು ಕುಡಿಯುವ ರೀತಿಯಲ್ಲಿ, ಆಹಾರವನ್ನು ತಿನ್ನುವ ರೀತಿಯಲ್ಲಿ, ವಸ್ತ್ರಗಳನ್ನು ಧರಿಸುವ ರೀತಿಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ನೀರು ಕುಡಿಯುತ್ತಾ ಇದ್ದರು, ಆಹಾರವನ್ನು ತಿನ್ನುತ್ತಾ ಇದ್ದರು, ವಸ್ತ್ರಗಳನ್ನು ಉಡುತ್ತಾ ಇದ್ದರು, ನಡೆಯುತ್ತಾ ಇದ್ದರು, ನೋಡುತ್ತಾ ಇದ್ದರು. ಅದೇ ರೀತಿ ಇತರ ಮನುಷ್ಯರು ವಿವಾಹವಾಗುವಂತೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ತನ್ನ ಜೀವನದಲ್ಲಿ ವಿವಾಹವಾಗಿದ್ದಾರೆ.
ಸಾತ್ವಿಕ ಪುರುಷನಾಗಿ ಬರುವಂತಹ ವ್ಯಕ್ತಿ ತಿನ್ನುವುದು ಸರಿಯಲ್ಲ, ಕುಡಿಯುವುದು ಸರಿಯಲ್ಲ, ವಿವಾಹವಾಗುವುದು ಸರಿಯಲ್ಲ ಎಂಬುದು ಬುದ್ಧಿಗೆ ನಿಲುಕದಂತಹ ವಾದವಾಗಿದೆ. ಮನುಷ್ಯನಿಗೆ ಒಬ್ಬ ವ್ಯಕ್ತಿಯನ್ನು ಮಾದರಿಯೋಗ್ಯವಾಗಿ ಕಳಿಸುವಾಗ ಮನುಷ್ಯನಿಗೆ ಹೊಂದಾಣಿಕೆಯಾಗುವ ರೀತಿಯಲ್ಲಿ ಆತನನ್ನು ಕಳುಹಿಸಿದರೆ ಮನುಷ್ಯರಿಗೆ ಆ ವ್ಯಕ್ತಿಯನ್ನು ಅರಗಿಸಿಕೊಳ್ಳಲು, ಆ ವ್ಯಕ್ತಿಯ ಬಗ್ಗೆ ಮನದಟ್ಟು ಮಾಡಲು, ಆ ವ್ಯಕ್ತಿಯೊಂದಿಗೆ ಸಂಪರ್ಕ ಬಿಟ್ಟುಕೊಳ್ಳಲು ಸಾಧ್ಯವಾಗುತ್ತೆ. ಆದ್ದರಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಮನುಷ್ಯನಲ್ಲಿ ಉಂಟಾಗುವಂತಹ ಸಹಜವಾದ ಪ್ರಕ್ರಿಯೆಗಳು ಪ್ರವಾದಿಯವರ ಜೀವನದಲ್ಲಿ ಕೂಡ ಉಂಟಾಗುತ್ತಾ ಇತ್ತು. ಅದರೊಂದಿಗೆ ಅಸಾಮಾನ್ಯವಾದಂತಹ ಹಲವು ಪವಾಡಗಳನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿಕೊಡುತ್ತಾ ಇದ್ದರು. ಅದು ಸುಖ ಸುಮ್ಮನೆ ತೋರಿಸಿಕೊಡ್ತಾ ಇರಲಿಲ್ಲ, ಬದಲಾಗಿ ಪವಿತ್ರವಾದ ಧರ್ಮದ ವಿರುದ್ಧವಾಗಿ, ಸತ್ಯದ ವಿರುದ್ಧವಾಗಿ ಮಾತುಗಳು, ಹೋರಾಟಗಳು ಬರುವಾಗ ಆ ಮಾತುಗಳನ್ನು, ಹೋರಾಟಗಳನ್ನು ದಮನಿಸಲು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನಗೆ ಸಿಕ್ಕಂತಹ ಆ ಮುಅ್ಜಿಜತ್ ಎಂಬಂತಹ ಆ ದೊಡ್ಡ ಶಕ್ತಿಯನ್ನು ಪ್ರಯೋಗ ಮಾಡುತ್ತಾ ಇದ್ದರು. ಆ ಮೂಲಕ ಸತ್ಯ ಯಾವುದು, ಅಸತ್ಯ ಯಾವುದು ಎಂಬುದನ್ನು ಜನರಿಗೆ ಮನದಟ್ಟು ಮಾಡಿಕೊಡುತ್ತಾ ಇದ್ದರು. ಇದು ಒಂದು ಕಡೆ ನಡೆಯುತ್ತಾ ಇತ್ತು. ಮತ್ತೊಂದು ಕಡೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯರಿಗಿರುವಂತಹ ಏನು ಸಾಮಾನ್ಯ ವಿಚಾರಗಳಿದೆಯೋ ಅವೆಲ್ಲವೂ ಕೂಡ ತನ್ನ ಜೀವನದಲ್ಲಿ ರೂಢಿಸಿಕೊಳ್ಳುತ್ತಾ ಇದ್ದರು. ಪ್ರವಾದಿವರ್ಯರು ಪ್ರಥಮವಾಗಿ ಮದುವೆಯಾದದ್ದು ಇಸ್ಲಾಮಿನ ಚರಿತ್ರೆಯಲ್ಲಿ ಮಹಾಮಾತೆಯಾಗಿ ಪರಿಗಣಿಸಲ್ಪಡುವ ಪ್ರವಾದಿವರ್ಯರ ಹಿಂದೆ ನಿಂತು ಅತೀ ದೊಡ್ಡ ಧೈರ್ಯವನ್ನು ಕೊಟ್ಟ, ಯಾವ ಪುರುಷನ ಯಶಸ್ಸಿನ ಹಿಂದೆ ಒಂದು ಸ್ತ್ರೀಯ ಪಾತ್ರವಿರುತ್ತದೆ ಎಂದು ಹೇಳಲ್ಪಡುತ್ತದೆಯೋ ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಂದೆ ನಿಂತು ಅವರಿಗೆ ದೊಡ್ಡ ಧೈರ್ಯವನ್ನು ಕೊಟ್ಟಂತಹ ಮಹಿಳಾ ಮಣಿಯಾಗಿದ್ದರು ಸಯ್ಯಿದತು ಖದೀಜಾ ರದಿಯಲ್ಲಾಹು ಅನ್ಹಾ. ಖುವೈಲಿದ್ ರದಿಯಲ್ಲಾಹು ಅನ್ಹಾರವರ ಮಗಳಾಗಿದ್ದರು. ಖುವೈಲಿದ್ ರದಿಯಲ್ಲಾಹು ಅನ್ಹುರವರ ಮಗಳಾಗಿದ್ದರು. ಖದೀಜಾ ರದಿಯಲ್ಲಾಹು ಅನ್ಹು ರದಿಯಲ್ಲಾಹು ಅನ್ಹಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಥಮ ಬಾರಿಗೆ ಮದುವೆಯಾದಂತಹ ಮಹಿಳಾ ಮಣಿಯಾಗಿದ್ದರು. ಪ್ರವಾದಿವರ್ಯರು ಅವರನ್ನು ಬಹಳ ಇಷ್ಟಪಡುತ್ತಾ ಇದ್ದರು, ಅವರನ್ನು ಬಹಳ ಸ್ನೇಹದ ಕಣ್ಣಿನಿಂದ ಕಾಣುತ್ತಾ ಇದ್ದರು. ಮಕ್ಕದಲ್ಲಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ವಿವಾಹವಾದದ್ದು. ಅವತ್ತು ಪ್ರವಾದಿವರ್ಯರಿಗೆ ಇಪ್ಪತ್ತೈದು ವರ್ಷವಿತ್ತು. ಪತ್ನಿಯಾಗಿ ಬರುವಂತಹ ಖದೀಜಾ ರದಿಯಲ್ಲಾಹು ಅನ್ಹಾರವರಿಗೆ ನಲವತ್ತು ವರ್ಷವಿತ್ತು. ಖದೀಜಾ ರದಿಯಲ್ಲಾಹು ಅನ್ಹಾರವರ ಜನನ ಏನು ನಾವು ಹಿಜರ ಎಂದು ಕರೆಯುತ್ತೇವೆಯೋ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಐವತ್ತ ಮೂರನೇ ವರ್ಷದಲ್ಲಿ ಘಟಿಸಿದಂತಹ ಒಂದು ಯಾತ್ರೆ. ಆ ಹಿಜರ ನಡೆಯುವ ಅರವತ್ತೆಂಟು ವರ್ಷದ ಮುಂಚೆಯಾಗಿತ್ತು ಖದೀಜಾ ರದಿಯಲ್ಲಾಹು ಅನ್ಹಾರವರ ಜನನ. ಹಿಜರ ನಡೆಯುವ ಮುಂಚಿತವಾಗಿ, ಅಂದರೆ ಹಿಜರ ನಡೆಯುವ ಮೂರು ವರ್ಷ ಮುಂಚಿತವಾಗಿ ಮಹಾತ್ಮೆಯಾದಂತಹ ಖದೀಜಾ ರದಿಯಲ್ಲಾಹು ಅನ್ಹಾ ಈ ಜಗತ್ತನ್ನು ತ್ಯಜಿಸಿದರು. ಈ ಜಗತ್ತಿನಿಂದ ಮರಣ ಹೊಂದಿ ಹೋಗುವಾಗ ಖದೀಜಾ ರದಿಯಲ್ಲಾಹು ಅನ್ಹಾರವರ ವಯಸ್ಸು ಅರವತ್ತೈದು ವರ್ಷವಾಗಿತ್ತು. ಇದು ಪ್ರವಾದಿವರ್ಯರ ಮೊದಲ ಪತ್ನಿಯ ಹ್ರಸ್ವವಾದಂತಹ ಪರಿಚಯ. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವಾಹಗೈದದ್ದು ಸೌದಾ ಬಿಂತ್ ಜಮ್ಆ ಇಬ್ನ ಕೈಸ್ ರದಿಯಲ್ಲಾಹು ಅನ್ಹಾ. ಸೌದಾ ಎಂಬ ಹೆಸರಿರುವ ಮಹಿಳೆಯನ್ನಾಗಿದ್ದರು. ಮಕ್ಕದಲ್ಲಾಗಿತ್ತು ಆ ವಿವಾಹ ನಡೆದದ್ದು. ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಪ್ರವಾದಿತ್ವ ಸಿಕ್ಕಂತಹ, ಏನು ಪ್ರವಾದಿ ಪಟ್ಟವಿದೆಯೋ ಆ ಪಟ್ಟ ಸಿಕ್ಕಂತಹ ಹತ್ತನೇ ವರ್ಷದಲ್ಲಾಗಿತ್ತು. ಅವತ್ತು ಸೌದಾ ರದಿಯಲ್ಲಾಹು ಅನ್ಹಾರವರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾಲ್ಕುನೂರು ದಿರ್ಹಮುಗಳನ್ನು ಅವರಿಗೆ ವಧುದಕ್ಷಿಣೆಯಾಗಿ ಮಹರಾಗಿ ಕೊಟ್ಟಿದ್ದರು. ಸೌದಾ ರದಿಯಲ್ಲಾಹು ಅನ್ಹಾರವರ ಮರಣ ಮದೀನಾದಲ್ಲಿ ಸಂಭವಿಸುತ್ತದೆ. ಅದು ಹಿಜರಾದ ಐವತ್ತೈದನೇ ವರ್ಷದಲ್ಲಿ. ಹಿಜರಾದ ಐವತ್ತೈದನೇ ವರ್ಷ ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಜರಾ ಹತ್ತನೇ ವರ್ಷದಲ್ಲಿ ಮರಣ ಹೊಂದುತ್ತಾರೆ. ಅದರ ನಂತರ ಇರುವಂತಹ ನಲವತ್ತೈದು ವರ್ಷಗಳ ಬಳಿಕವಾಗಿತ್ತು ಸೌದಾ ರದಿಯಲ್ಲಾಹು ಅನ್ಹಾರವರ ಮರಣ ಸಂಭವಿಸುವಂಥದ್ದು. ನಂತರ ಪ್ರವಾದಿವರ್ಯರು ವಿವಾಹಗೈದ ಮಹಿಳಾ ಮಣಿಯಾಗಿದ್ದರು ಆಯಿಷಾ ರದಿಯಲ್ಲಾಹು ಅನ್ಹಾ, ಆಯಿಷಾ ಬಿನ್ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು. ಪ್ರವಾದಿವರ್ಯರ ಪತ್ನಿಯರ ಪೈಕಿ ಅತಿ ದೊಡ್ಡ ಸ್ಥಾನವಿರುವ, ಶ್ರೇಷ್ಠತೆ ಇರುವ, ಪಾವಿತ್ರ್ಯತೆ ಇರುವಂತಹ ಮಹಿಳಾ ಮಣಿಯಾಗಿದ್ದಾರೆ ಆಯಿಷಾ ರದಿಯಲ್ಲಾಹು ಅನ್ಹಾ. ಬುದ್ಧಿವಂತೆಯಾಗಿ, ಜಾಣೆಯಾಗಿ ಪ್ರವಾದಿವರ್ಯರಿಂದ ಪವಿತ್ರವಾದ ಧರ್ಮದ ಹಲವಾರು ವಿಚಾರಗಳನ್ನು ಕಲಿತು ನಂತರ ಬರುವಂತಹ ಮಹಿಳಾ ಸಮುದಾಯಕ್ಕೆ ಮಾದರಿಯೋಗ್ಯವಾದಂತಹ ಕಲಿಕೆಗಳನ್ನು, ವಿಚಾರಗಳನ್ನು ಕಲಿಸಿಕೊಟ್ಟಂತಹ ವಿದ್ವಾಂಸರಾಗಿದ್ದರು ಆಯಿಷಾ ರದಿಯಲ್ಲಾಹು ಅನ್ಹಾ. ಅವರ ಜನನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಜರಾ ನಡೆಯುವುದಕ್ಕಿಂತ ಮುಂಚಿತವಾಗಿ, ಅಂದರೆ ಒಂದು ಎಂಟು ವರ್ಷ ಮುಂಚೆ, ಹಿಜರಾ ನಡೆಯುವ ಎಂಟು ವರ್ಷ ಮುಂಚೆ ಆಯಿಷಾ ರದಿಯಲ್ಲಾಹು ಅನ್ಹಾರವರ ಜನನವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರನ್ನು ಮಕ್ಕಾದಲ್ಲಿ ಇವರನ್ನು ವರಿಸುತ್ತಾರೆ, ವಿವಾಹವಾಗುತ್ತಾರೆ. ಅದು ಕೂಡ ಹಿಜರಾ ನಡೆಯುವ ಮೂರು ವರ್ಷ ಮುಂಚಿತವಾಗಿ ಈ ವಿವಾಹ ನಡೆಯುತ್ತೆ. ಅವತ್ತು ಆಯಿಷಾ ರದಿಯಲ್ಲಾಹು ಅನ್ಹಾರವರ ವಯಸ್ಸು ಆರು ವರ್ಷ. ಅವತ್ತಿನ ಅರೇಬಿಯನ್ ಜನತೆಯ ಚರಿತ್ರೆಯಲ್ಲಿ ಯಾವ ರೀತಿಯ ಬದುಕಿತ್ತಂದರೆ, ವಿವಾಹದ ಪ್ರಾಯಗಳಿಗೆ ಅಲ್ಲಿ ಇತಿಮಿತಿಗಳಿರಲಿಲ್ಲ. ವಿವಾಹ ಒಂದು ಪ್ರಾಯದಲ್ಲಿ, ಅದು ಸಣ್ಣ ಪ್ರಾಯವಾಗಿರಬಹುದು, ದೊಡ್ಡ ಪ್ರಾಯವಾಗಿರಬಹುದು, ಹಲವಾರು ಮಂದಿ ಸಣ್ಣ ಪ್ರಾಯದಲ್ಲಿ ವಿವಾಹಗೈತಾ ಇದ್ದರು. ಆದರೆ ವಿವಾಹದ ನಂತರ ಇರುವಂತಹ ಬಂಧಗಳು ಅದು ಹೆಣ್ಣು ಮಕ್ಕಳಿಗೆ ಆಗುವಂತಹ ವಯಸ್ಸೇನಿದೆಯೋ ಆ ವಯಸ್ಸಿನ ನಂತರ ಉಂಟಾಗುತ್ತಾ ಇತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರನೇ ವರ್ಷದಲ್ಲಿ ವಿವಾಹವಾಗಿದ್ದರೂ ಕೂಡ ಆಯಿಷಾ ರದಿಯಲ್ಲಾಹು ಅನ್ಹಾರವರೊಂದಿಗೆ ಬಂಧವನ್ನು ಸ್ಥಾಪಿಸಿದ್ದು ಒಂಬತ್ತನೇ ವರ್ಷದಲ್ಲಾಗಿತ್ತು. ಆಯಿಷಾ ರದಿಯಲ್ಲಾಹು ಅನ್ಹಾರವರ ಮರಣ ಅವರ ಹದಿನೆಂಟನೇ ವರ್ಷದಲ್ಲಿ ನಡೆಯುತ್ತೆ. ಹದಿನೆಂಟನೇ ವರ್ಷವಾಗುವಾಗ ಆಯಿಷಾ ರದಿಯಲ್ಲಾಹು ಅನ್ಹಾ ಮರಣ ಹೊಂದುತ್ತಾರೆ. ಆಯಿಷಾ ರದಿಯಲ್ಲಾಹು ಅನ್ಹಾರವರನ್ನು ವರಿಸುವಾಗ ಪ್ರವಾದಿವರಿಯರು ನಾಲ್ಕುನೂರು ದಿರ್ಹಮನ್ನು ಮಹರಾಗಿ ವಧುದಕ್ಷಿಣೆಯಾಗಿ ಕೊಟ್ಟಿದ್ದರು. ಆಯಿಷಾ ರದಿಯಲ್ಲಾಹು ಅನ್ಹಾರವರಿಗೆ ಒಂದು ಉಪನಾಮವಿತ್ತು, ಉಮ್ಮ ಅಬ್ದಿಲ್ಲಾ ಅಂತ ಕರೆಯುತ್ತಾ ಇದ್ದರು. ಅವರ ಮರಣ ಮದೀನಾದಲ್ಲಿ ಆಗುತ್ತೆ. ರಮಲಾನ್ ರಂಜಾನ್ ತಿಂಗಳ ಹದಿನೇಳನೇ ತಾರೀಕಿನಂದಾಗಿತ್ತು ಆಯಿಷಾ ರದಿಯಲ್ಲಾಹು ಅನ್ಹಾರವರ ಮರಣ. ಹಿಜರ ಐವತ್ತೆಂಟನೇ ವರ್ಷ ಅಂತ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಬಕೀನಲ್ಲಾಗಿದೆ ಆಯಿಷಾ ರದಿಯಲ್ಲಾಹು ಅನ್ಹಾರವರ ಆ ಪವಿತ್ರವಾದಂತಹ ಮಕಬರ ಇರುವಂಥದ್ದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಒಮ್ಮೆ ಯಾರೋ ಕೇಳಿದರು, ಅಯ್ಯುನ್ನಾಸಿ ಅಹಬ್ಬು ಇಲೈಕ ಯಾ ರಸೂಲಲ್ಲಾಹ್, ನಿಮಗೆ ಅತ್ಯಂತ ಇಷ್ಟಪಾತ್ರವಾದಂತಹ ವ್ಯಕ್ತಿ ಈ ಜಗತ್ತಿನಲ್ಲಿ ಯಾರು ಅಂತ. ಆಯಿಷಾ ರದಿಯಲ್ಲಾಹು ಅನ್ಹಾರ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನನಗೆ ಈ ಜಗತ್ತಿನಲ್ಲಿ ಅತಿ ಇಷ್ಟವಾದಂತಹ ವ್ಯಕ್ತಿ ಅದು ಆಯಿಷಾ ರದಿಯಲ್ಲಾಹು ಅನ್ಹಾರವರಾಗಿದ್ದಾರೆ. ಆಗ ಮತ್ತೊಂದು ಪ್ರಶ್ನೆ ಬಂತು, ಅದು ಮಹಿಳೆಯರ ಪೈಕಿಯಾದರೆ ಗಂಡಸರ ಪೈಕಿ ಪ್ರವಾದಿಯವರೇ ನಿಮಗೆ ಅತ್ಯಂತ ಇಷ್ಟವಾದಂತಹ ವ್ಯಕ್ತಿ ಯಾರು? ಕಾಲ ಅಬೂಹಾ, ಆಯಿಷಾ ರದಿಯಲ್ಲಾಹು ಅನ್ಹಾರವರ ತಂದೆಯಾದಂತಹ ಅಬೂಬಕರ್ ಸಿದ್ದೀಕ್ ನನಗೆ ಅತ್ಯಂತ ಇಷ್ಟಪಾತ್ರರಾದಂತಹ ವ್ಯಕ್ತಿಯಾಗಿದ್ದಾರೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾಗಿ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಿದೆ. ನಂತರ ಪ್ರವಾದಿಯವರೇ ವರಿಸಿದ್ದು ಹಫ್ಸಾ ಬಿನ್ ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ಹುಮ, ಇಸ್ಲಾಮಿಕ್ ರಿಪಬ್ಲಿಕ್ಕಿನ ಎರಡನೇ ಖಲೀಫರಾದಂತಹ ಉಮರ್ ಬಿನ್ ಖತ್ತಾಬ್ ರದಿಯಲ್ಲಾಹು ಅನ್ಹುರವರ ಮಗಳನ್ನಾಗಿತ್ತು ಪ್ರವಾದಿವರಿಯರು ವರಿಸಿದ್ದು. ಅವರನ್ನು ಹಿಜರಾ ಮೂರನೇ ವರ್ಷ ಶಾಬಾನ್ ತಿಂಗಳಲ್ಲಾಗಿತ್ತು ಪ್ರವಾದಿವರಿಯರು ಹಫ್ಸಾ ರದಿಯಲ್ಲಾಹು ಅನ್ಹುರನ್ನು ವಿವಾಹಗೈದದ್ದು. ಹಫ್ಸಾ ರದಿಯಲ್ಲಾಹು ಅನ್ಹು ಜನನದ ಬಗ್ಗೆ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಹಿಜರಾದ ಹದಿನೆಂಟು ವರ್ಷ ಮುಂಚೆಯಾಗಿತ್ತು ಹಫ್ಸಾ ರದಿಯಲ್ಲಾಹು ಅನ್ಹಾರವರ ಜನನ. ಅವರನ್ನು ಪ್ರವಾದಿವರಿಯರು ವಿವಾಹಗೈಯುವಾಗ ಅವರಿಗೆ ಇಪ್ಪತ್ತೊಂದು ವರ್ಷವಾಗಿತ್ತು. ಅವರಿಗೆ ವಧುದಕ್ಷಿಣೆಯಾಗಿ ಪ್ರವಾದಿಯವರು ಕೊಟ್ಟದ್ದು ನಾಲ್ಕುನೂರು ದಿರ್ಹಮ್ಗಳಾಗಿತ್ತು. ಶಾಬಾನ್ನಲ್ಲಿ ಅವರ ವಫಾತ್ ಅಂದರೆ ಅವರ ಮರಣ ನಡೆಯುತ್ತೆ. ಆ ಮರಣ ಹೊಂದುವ ವೇಳೆ, ಹಫ್ಸಾ ರದಿಯಲ್ಲಾಹು ಅನ್ಹಾರ ಮರಣ ವೇಳೆ ಅವರ ವರ್ಷ ಅರವತ್ತು ವರ್ಷವೆಂದು ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ, ಅಥವಾ ಅರವತ್ತ ಮೂರು ವರ್ಷ ಅಂತ ಹೇಳಿದಂತಹ ಚರಿತ್ರೆಗಾರರು ಕೂಡ ಇದ್ದಾರೆ. ಇವರ ಮಕ್ಬರ ಕೂಡ, ಇವರ ಗೋರಿ ಕೂಡ ಮದೀನಾದ ಪವಿತ್ರವಾದ ಮಣ್ಣು ಬಕೀನಲ್ಲಿ ಇವರ ಗೋರಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವಾಹಗೈದಂತಹ ಮತ್ತೊಂದು ಮಹಿಳಾ ಮಣಿಯಾಗಿದ್ದರು ಉಮ್ಮು ಹಬೀಬಾ ಬಿಂತ್ ಅಬಿ ಸುಫಿಯಾನ್ ರದಿಯಲ್ಲಾಹು ಅನ್ಹುಮಾ.
ಇವರ ನಿಜವಾದ ಹೆಸರು ರಮ್ಲಾ ಅಂತ ಆಗಿತ್ತು. ಅವರ ಜನನ ಹಿಜರಾದ ಮೂವತ್ತು ವರ್ಷ ಮುಂಚಿತವಾಗಿತ್ತು. ಅವರನ್ನು ಪ್ರವಾದಿವರಿಯರು ವಿವಾಹಗೈಯುವಾಗ ಅವರ ವಯಸ್ಸು ಮೂವತ್ತ ಏಳು ವರ್ಷವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ವಿವಾಹಗೈದದ್ದು ಅವರು ಹಬಷ ಎಂಬಂತಹ ಊರಿನಲ್ಲಿರುವಾಗ, ಹಬಷ ಎಂಬಂತಹ ಆಫ್ರಿಕಾ ಖಂಡದಲ್ಲಿ ಬರುವಂತಹ ಊರಿನಲ್ಲಿರುವಾಗ ಈ ಉಮ್ಮು ಹಬೀಬಾ ರದಿಯಲ್ಲಾಹು ಅನ್ಹಾರವರನ್ನು ಪ್ರವಾದಿವರ್ಯರು ಮಕ್ಕಾದಲ್ಲಿ ವಿವಾಹಗೈಯುತ್ತಾರೆ. ಅವರು ಹಬಷಾದಲ್ಲಿರುತ್ತಾರೆ. ಅವತ್ತು ಪ್ರವಾದಿವರ್ಯರ ಪರವಾಗಿ ಉಮ್ಮು ಹಬೀಬಾರವರಿಗೆ ವಧುದಕ್ಷಿಣೆಯನ್ನು ಕೊಟ್ಟದ್ದು ಹಬಷಾದ ರಾಜ ರಾಜನಾಗಿದ್ದಂತಹ ನಜಾಶಿ ರಾಜರಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರವಾಗಿ ಅವರ ಮಹರನ್ನು ಕೊಟ್ಟದ್ದು ನಾಲ್ಕುನೂರು ದಿರ್ಹಂ ಮಹರನ್ನು ಕೊಡುತ್ತಾರೆ. ಈ ಉಮ್ಮು ಹಬೀಬ ರದಿಯಲ್ಲಾಹು ಅನ್ಹಾ ಅವರ ಮರಣ ಹಿಜರ ನಲವತ್ತ ನಾಲ್ಕನೇ ವರ್ಷದಲ್ಲಿ ನಡೆಯುತ್ತೆ. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವಾಹಗೈದದ್ದು ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹಾ. ಉಮ್ಮು ಸಲಮಾ ಹಿಂದೆಂಬಂತಹ ಹೆಸರಿರುವಂತಹ ಮಹಿಳೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶವ್ವಾಲ್ ತಿಂಗಳಲ್ಲಿ ಹಿಜರ ನಾಲ್ಕನೇ ವರ್ಷದಲ್ಲಿ ಇವರನ್ನು ವಿವಾಹಗೈಯುತ್ತಾರೆ. ಅವತ್ತು ಅವರಿಗೆ ಮಹರಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಂಥದ್ದು ಹೊದಿಕೆಗಳು, ಅದೇ ರೀತಿ ಪಾತ್ರೆಗಳು, ಅದೇ ರೀತಿ ಅರೆಯುವಂತಹ ಕಲ್ಲುಗಳೇನಿದೆಯೋ ಆ ಕಲ್ಲುಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಮಹರಾಗಿ ಕೊಟ್ಟಿದ್ದರು. ಪ್ರವಾದಿವರ್ಯರ ಪತ್ನಿಯರಲ್ಲಿ ಎಲ್ಲರೂ ಕೂಡ ಸೌಂದರ್ಯವತಿಯಾಗಿದ್ದರೂ ಕೂಡ ಅವರ ಪೈಕಿ ಅತಿ ಸೌಂದರ್ಯವಿರುವಂತಹ ಹೆಣ್ಣಾಗಿದ್ದರು ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹಾ. ಹಿಜರ ಐವತ್ತೊಂಬತ್ತನೇ ವರ್ಷದಲ್ಲಿ ಇವರ ಮರಣವಾಗುತ್ತೆ. ಮರಣ ಹೊಂದುವ ವೇಳೆ ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹಾರವರ ವಯಸ್ಸು ಎಂಬತ್ತ ನಾಲ್ಕಾಗಿರುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪತ್ನಿಯರ ಪೈಕಿ ಕೊನೆಯದಾಗಿ ಮರಣ ಹೊಂದಿದಂತಹ ಮಹಿಳೆ ಯಾರು ಅಂತ ಕೇಳಿದರೆ ಅದು ಉಮ್ಮು ಸಲಮಾ ಎಂಬ ಹೆಸರಿರುವಂತಹ ಮಹಿಳೆಯಾಗಿದ್ದಾರೆ. ಬಕೀನಲ್ಲಿ ಇವರ ಕಬರ್, ಇವರ ಸಮಾಧಿ ಇದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಿವಾಹವಾದ ಮತ್ತೊಂದು ಮಹಿಳೆ ಜೈನಬ್ ಬಿಂತ್ ಜಹ್ಶ್ ಇಬ್ನ ರಬಾಬಿಲ್ ಅಸದಿಯಾ ರದಿಯಲ್ಲಾಹು ಅನ್ಹಾ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಮ್ಮನ ಮಗಳು ಕೂಡ ಹೌದು ಜೈನಬ್ ರದಿಯಲ್ಲಾಹು ಅನ್ಹಾ. ಪ್ರವಾದಿಯವರು ಇವರನ್ನು ಹಿಜರ ಐದನೇ ವರ್ಷದಲ್ಲಿ ಮದುವೆಯಾಗುತ್ತಾರೆ. ಇವರಿಗೂ ಕೂಡ ನಾಲ್ಕುನೂರು ದಿರಹಂ ಮಹರಾಗಿ ವಧುದಕ್ಷಿಣೆಯಾಗಿ ಪ್ರವಾದಿಯವರು ಕೊಟ್ಟಿದ್ದರು. ಇವರನ್ನು ವಿವಾಹಗೈಯುವಾಗ ಇವರ ವಯಸ್ಸು ಮೂವತ್ತೈದು ವರ್ಷವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣ ಹೊಂದಿದ ನಂತರ ಪ್ರವಾದಿವರ್ಯರ ಪತ್ನಿಯರ ಪೈಕಿ ಮೊದಲನೆಯ ಬಾರಿಗೆ ಪ್ರವಾದಿವರ್ಯರ ಮರಣ ನಂತರ ಮೊಟ್ಟ ಮೊದಲು ಮರಣ ಹೊಂದಿದಂತಹ ಮಹಿಳೆಯಾಗಿದ್ದಾರೆ ಜೈನಬ್ ಬಿಂತ್ ಜಹ್ಶ್ ರದಿಯಲ್ಲಾಹು ಅನ್ಹಾ. ಪ್ರವಾದಿವರ್ಯರ ಜೀವಿತಾವಧಿಯಲ್ಲೇ ಮರಣ ಹೊಂದಿದಂತಹ ಮಹಿಳೆಯರಿದ್ದಾರೆ. ಖದೀಜಾ ರದಿಯಲ್ಲಾಹು ಅನ್ಹಾ ಪ್ರವಾದಿಯವರ ಜೀವಿತಾವಧಿಯಲ್ಲಿ ಮರಣ ಹೊಂದಿದಂತಹ ಪತ್ನಿ. ಪ್ರವಾದಿಯವರ ಮರಣದ ನಂತರ ಮೊಟ್ಟ ಮೊದಲು ಮರಣ ಹೊಂದಿದಂತಹ ಮಹಿಳೆಯಾಗಿದ್ದಾರೆ ಜೈನಬ್ ಬಿಂತ್ ಜಹ್ಶ್ ರದಿಯಲ್ಲಾಹು ಅನ್ಹಾ. ಮೊದಲನೆಯ ಬಾರಿಗೆ ಏನು ಪ್ರ ಇವರ ಪಾರ್ಥಿವ ಶರೀರವನ್ನು ಆ ಶರೀರವನ್ನು ಕೊಂಡೊ ಕೊಂಡೊಯ್ಯುವಂತಹ ಏನು ಆ ಉಪಕರಣವಿದೆಯೋ ಆ ಉಪಕರಣದಲ್ಲಿ ಮೊದಲನೆಯ ಬಾರಿಗೆ ಕೊಂಡೊಯ್ಯಲ್ಪಟ್ಟಂತಹ ಮಹಿಳೆಯಾಗಿದ್ದಾರೆ ಝೈನಬ್ ರದಿಯಲ್ಲಾಹು ಅನ್ಹಾ. ಇವರ ಜನನ ಹಿಜರಾದ ಮೂವತ್ತು ವರ್ಷ ಮುಂಚೆ ನಡೆಯುತ್ತೆ, ಮರಣ ಹಿಜರ ಇಪ್ಪತ್ತನೇ ವರ್ಷದಲ್ಲಿ ನಡೆಯುತ್ತೆ. ಇವರು ಮರಣ ಹೊಂದುವ ವೇಳೆ ಐವತ್ತ ಮೂರು ವರ್ಷ, ಇವರ ವರ್ಷ ಐವತ್ತ ಮೂರು ವರ್ಷವಾಗಿತ್ತು. ಹಲವಾರು ಮಹತ್ವಗಳಿರುವ, ಹಲವಾರು ಚರಿತ್ರೆಗಳನ್ನು ಹೊಂದಿರುವಂತಹ ಮಹಿಳಾ ಮಣಿಯಾಗಿದ್ದಾರೆ ಝೈನಬ್ ಬಿಂತ್ ಜಹ್ಶ್ ರದಿಯಲ್ಲಾಹು ಅನ್ಹಾ. ಅದೇ ರೀತಿ ಪ್ರವಾದಿವರ್ಯರು ವಿವಾಹಗೈದಂತಹ ಮತ್ತೊಂದು ಮಹಿಳೆ ಜುವೈರಿಯಾ ಬಿಂತ್ ಅಲ್ ಹ್ಯಾರಿಸ್ ಅಲ್ ಖುಜಾಯಿಯ ರದಿಯಲ್ಲಾಹು ಅನ್ಹಾ. ಹಿಜರಾದ ಹದಿನೈದು ವರ್ಷ ಹದಿನೈದು ವರ್ಷ ಮುಂಚೆ ಜನನ ಹೊಂದಿದಂತಹ ಮಹಿಳೆ. ಪ್ರವಾದಿಯರು ಇವರನ್ನು ವಿವಾಹಗೈಯುವಾಗ ಇಪ್ಪತ್ತು ವರ್ಷವಾಗಿತ್ತು. ಇವರಿಗೆ ಪ್ರವಾದಿಯರು ನಾಲ್ಕುನೂರು ದಿರಹಂ ಮಹರಾಗಿ ಕೊಟ್ಟರು. ಪ್ರವಾದಿವರ್ಯರ ಸೌಂದರ್ಯವತಿಯಾದಂತಹ ಪತ್ನಿಯರ ಪೈಕಿ ಇವರು ಕೂಡ ಒಬ್ಬರು. ಇವರು ಕೇವಲ ಒಬ್ಬ ಮಹಿಳೆಯ ಮಹಿಳೆಯಾಗಿರಲಿಲ್ಲ, ಬದಲಾಗಿ ಇವರು ಪ್ರತಿನಿಧಿಸುವಂತಹ ಇವರ ಸಮುದಾಯವೇನಿದೆಯೋ ಆ ಸಮುದಾಯದ ಯಜಮಾನಿಕೆ ಇವರಿಗಿತ್ತು ಅಂತ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಬನುಲ್ ಮುಸ್ತಲಕ್ ಎಂಬಂತಹ ಯುದ್ಧ ಕಳೆದ ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರನ್ನು ಮದುವೆಯಾಗುತ್ತಾರೆ. ಮದುವೆಯಾಗುವಾಗ ಇವರ ಹೆಸರು ಬರ್ರಾ ಎಂಬಂತಹ ಹೆಸರಿನಿಂದ ಕರೆಯಲ್ಪಡುತ್ತಾ ಇದ್ದರು. ಪ್ರವಾದಿಯವರು ಅದನ್ನು ಚೇಂಜ್ ಮಾಡಿ ಜುವೈರಿಯಾ ಅಂತ ಮಾಡುತ್ತಾರೆ. ಹಿಜರಾದ ಐವತ್ತನೇ ವರ್ಷದಲ್ಲಿ ಇವರ ಮರಣ ಆಗುತ್ತೆ. ಮರಣ ಹೊಂದುವ ವೇಳೆ ಅರವತ್ತೈದು ವರ್ಷವಾಗಿರುತ್ತೆ ಎಂದು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತೊಂದು ಮಹಿಳೆ ಮೈಮೂನಾ ಬಿಂತ್ ಅಲ್ ಹ್ಯಾರಿಸ್ ಅಲ್ ಇಲ್ಹಾಲಿಯ ರದಿಯಲ್ಲಾಹು ಅನ್ಹಾ. ಇವರ ಹೆಸರು ಕೂಡ ಬರ್ರಾ ಅಂತ ಇತ್ತು. ಪ್ರವಾದಿವರಿಯವರು ಇವರಿಗೆ ಮೈಮೂನಾ ಅಂತ ಹೆಸರಿಟ್ಟರು. ಪ್ರವಾದಿವರಿಯರು ಮದುವೆಯಾದ ಕೊನೆಯದಾಗಿ ಮದುವೆಯಾದ ಹೆಣ್ಣಾಗಿದ್ದಾರೆ ಮೈಮೂನಾ ಬಿಂತ್ ಅಲ್ ಹ್ಯಾರಿಸ್ ರದಿಯಲ್ಲಾಹು ಅನ್ಹಾ. ಹಿಜರಾದ ಎರಡನೇ ವರ್ಷದಲ್ಲಿ ಮದುವೆ ನಡೆಯುತ್ತೆ. ಇವರಿಗೆ ವಧುದಕ್ಷಿಣೆಯಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪರವಾಗಿ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಅವರವರು ನಾಲ್ಕುನೂರು ದಿರ್ಹಮನ್ನು ಕೊಟ್ಟಿದ್ದರು. ಕಾರಣ, ಅಬ್ಬಾಸ್ ರದಿಯಲ್ಲಾಹು ಅನ್ಹುರವರ ಅಬ್ದುಲ್ಲಾಹ್ ಬಿನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹುಮಾರವರ ಚಿಕ್ಕಮ್ಮಳಾಗಿ ಮೈಮೂನಾ ರದಿಯಲ್ಲಾಹು ಅನ್ಹಾರವರು ಬರ್ತಾಯಿದ್ರು. ಅದರಿಂದಲೇ ಮೈಮೂನಾರವರ ವಧುದಕ್ಷಿಣೆಯನ್ನು ಸೈದುನ ಅಬ್ದುಲ್ಲಾಹ್ ಬಿನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಕೊಟ್ಟದ್ದಾಗಿ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಖಾಲಿದ್ ಬಿನ್ ಅಲ್ ವಲೀದ್ ಎಂಬಂತಹ ಪ್ರಗಲ್ಭ ಸ್ವಹಾಬಿಯ ಪ್ರವಾದಿವರ್ಯರ ಶಿಷ್ಯ ಶಿಷ್ಯರ ಚಿಕ್ಕಮ್ಮ ಕೂಡ ಆಗಿದ್ದರು ಮೈಮೂನಾ ರದಿಯಲ್ಲಾಹು ಅನ್ಹಾ. ಮರಣ ಹೊಂದಿದ ಐವತ್ತೈದನೇ ವರ್ಷ ಐವತ್ತೊಂದನೇ ವರ್ಷ ಹಿಜರ ಐವತ್ತೊಂದನೇ ವರ್ಷ, ಅವತ್ತವರ ವಯಸ್ಸು ಎಂಬತ್ತ ಒಂದು ವಯಸ್ಸಾಗಿತ್ತು. ನಂತರ ಮದುವೆಯಾದದ್ದು ಸಫಿಯಾ ಬಿಂತು ಹುಯೈ ಬಿನ್ ಅಖ್ತಬ್ ರದಿಯಲ್ಲಾಹು ಅನ್ಹಾ. ಹಾರೂನ್ ಸಯ್ಯಿದುನ ಹಾರೂನ್ ನಬಿ ಅಲಿ ಇಸ್ಲಾಂ, ಇಸ್ಲಾಮಿಕ್ ಚರಿತ್ರೆಗಳಲ್ಲಿ ಕಲಿಯಲು ಕಡ್ಡಾಯವಾದ, ವಿಶ್ವಾಸವಿರಿಸಲು ಕಡ್ಡಾಯವಾದ ಹಾರೂನ್ ಪ್ರವಾದಿ ಪ್ರವಾದಿವರ್ಯರಿಗೆ ಕುಟುಂಬ ತಲುಪುವಂತಹ ಮಹಿಳೆಯಾಗಿದ್ದರು ಸಫಿಯಾ ರದಿಯಲ್ಲಾಹು ಅನ್ಹಾ. ಹಾರೂನ್ ಪ್ರವಾದಿವರ್ಯರ ಕುಟುಂಬವಾಗಿದ್ದರು ಅವರು.
ಅತ್ಯಂತ ಸೌಂದರ್ಯವತಿಯಾದಂತಹ ಸಫಿಯಾ ರದಿಯಲ್ಲಾಹು ಅನ್ಹಾ ಜನಿಸಿದ್ದು ಹಿಜರಾದ ಹತ್ತು ವರ್ಷ ಮುಂಚೆ. ಪ್ರವಾದಿಯವರ ವಿವಾಹಗೈಯುವಾಗ ಇವರಿಗೆ ಹದಿನೇಳು ವರ್ಷವಾಗಿತ್ತು. ಹಿಜರಾದ ಐವತ್ತನೇ ವರ್ಷದಲ್ಲಾಗಿದೆ ಸಫಿಯಾ ರದಿಯಲ್ಲಾಹು ಅನ್ಹಾರವರ ಮರಣ. ಜೈನಬ್ ಬಿಂತು ಹುಸೈಮಾ ಉಮ್ಮುಲ್ ಮಸಾಕೀನ್ ಎಂಬ ಹೆಸರಿರುವ, ನಿರ್ಗತಿಕರ ತಾಯಿ ಎಂಬ ಹೆಸರಿರುವಂತಹ ಜೈನಬ್ ಬಿಂತು ಹುಸೈಮಾ ರದಿಯಲ್ಲಾಹು ಅನ್ಹಾ ಇವರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಿಜರ ಮೂರನೇ ವರ್ಷ ರಮಲಾನ್ ತಿಂಗಳಲ್ಲಾಗಿತ್ತು ಇವರನ್ನು ವಿವಾಹಗೈಯುವಂಥದ್ದು. ಪ್ರವಾದಿವರ್ಯರು ಅವತ್ತು ಇವರಿಗೆ ನಾಲ್ಕುನೂರು ದಿರ್ಹಂ ವಧುದಕ್ಷಿಣೆಯಾಗಿ ಮಹರಾಗಿ ಕೊಟ್ಟಿದ್ದರು. ಅವರೊಂದಿಗೆ ಎರಡು ತಿಂಗಳು ಮೂರು ತಿಂಗಳು ಮಾತ್ರ ಪ್ರವಾದಿವರ್ಯರು ವಾಸವಿದ್ದರು. ನಂತರ ಅವರು ಮರಣ ಹೊಂದಿದ್ದರು. ಜೈನಬ್ ರದಿಯಲ್ಲಾಹು ಅನ್ಹಾ ಅವರ ಜನನ ಹಿಜರ ಇಪ್ಪತ್ತಾರರಲ್ಲಾಗುತ್ತೆ. ಹಿಜರ ಇಪ್ಪತ್ತಾರು ವರ್ಷಕ್ಕಿಂತ ಮು ಇವ ಹಿಜರ ನಡೆಯುವ ಇಪ್ಪತ್ತಾರು ವರ್ಷದ ಮುಂಚೆ ಆಗುತ್ತೆ. ಅವರನ್ನು ವಿವಾಹಗೈಯುವಾಗ ಅವರ ವಯಸ್ಸು ಮೂವತ್ತಾಗಿತ್ತು. ಹಿಜರ ನಾಲ್ಕನೇ ವರ್ಷದಲ್ಲಿ ಇವರು ಮರಣ ಹೊಂದುತ್ತಾರೆ. ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವಿತ ಕಾಲದಲ್ಲಿ ಮರಣ ಹೊಂದಿದಂತಹ ಮಹಿಳಾ ಮನಿ ಜೈನಬ್ ಬಿಂತು ಹುಸೈಮ ರದಿಯಲ್ಲಾಹು ಅನ್ಹಾ. ಬಕೀನಲ್ಲಿ ಇವರ ಆ ಸಮಾಧಿ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ರೀತಿ ಒಂಬತ್ತು ಮಹಿಳೆಯರನ್ನು ವಿವಾಹಗೈದ ಗೈದದ್ದಾಗಿ ಚರಿತ್ರೆಯಲ್ಲಿ ದಾಖಲಾಗಲ್ಪಟ್ಟಿದೆ. ಅವರೊಂದಿಗೆ ಸಂಬಂಧಗಳನ್ನು ಕೂಡ ಪ್ರವಾದಿಗಳು ಸ್ಥಾಪಿಸಿದರು. ಈ ಎಲ್ಲ ವಿವಾಹಗಳು ಯಾಕಾಗಿ ಆಗಿತ್ತು ಅಂತ ಕೇಳಿದರೆ ಒಂದೊಂದಕ್ಕೂ ಕೂಡ ಚಾರಿತ್ರಿಕ ಹಿನ್ನೆಲೆಗಳಿದೆ. ಕೆಲವೊಂದು ಮಂದಿ ವಿಧವೆಯರಾದಾಗ, ಕೆಲವೊಂದು ಮಂದಿ ಒಂದು ಸಮುದಾಯದ ನೇತೃತ್ವವರಿಗಿದ್ದಾಗ ಆ ಸಮುದಾಯವನ್ನು ಸತ್ಯದಾರಿಗೆ ತರಲು ಬೇಕಾಗಿ ಪ್ರವಾದಿವರ್ಯರು ವಿವಾಹವಾಗಿದ್ದರು. ಅದೇ ರೀತಿ ಕೆಲವು ಮಂದಿ ಆಶ್ರಯ ಕೊಡಲಿಕ್ಕೆ ಬೇಕಾಗಿ ವಿವಾಹವಾಗಿದ್ದರು. ಎಲ್ಲದಕ್ಕೂ ಕೂಡ ಚಾರಿತ್ರಿಕವಾದಂತಹ ಹಿನ್ನೆಲೆಗಳಿದೆ. ಕೆಲವು ಮಂದಿಗೆ ಪವಿತ್ರವಾದ ಈ ಧರ್ಮವನ್ನು ಕಲಿಸಿಕೊಡಲು ಪ್ರವಾದಿವರ್ಯರು ವಿವಾಹವಾಗಿದ್ದರು. ಆ ಮೂಲಕ ಜಗತ್ತಿನಲ್ಲಿ ಬರುವಂತಹ ಶತಕೋಟಿ ಕೋಟ್ಯಾನುಕೋಟಿ ಮಹಿಳೆಯರಿಗೆ ಪವಿತ್ರ ಧರ್ಮವನ್ನು ಕಲಿಸಿಕೊಡುವಂತಹ ಉದ್ದೇಶ ಕೂಡ ಇತ್ತು. ಇದರೊಂದಿಗೆ ಪ್ರವಾದಿವರ್ಯರು ಫಾತಿಮಾ ಬಿಂತ್ ಲಹಾಕ್, ಅದೇ ರೀತಿ ದೆಹಿಯತುಲ್ ಕಲ್ಬಿ ಎಂದು ಪ್ರಮುಖರಾಗಿರುವಂತಹ ಸ್ವಹಾಬಿಯ ಸಹೋದರಿ ಶುರಾಫಾ ಎಂಬಂತಹ ಹೆಣ್ಣನ್ನು ವಿವಾಹವಾಗಿದ್ದರು. ಖೌಲಾ ಬಿಂತ್ ಅಲ್ ಹುದೈಲ್, ಅದೇ ರೀತಿ ಅಸ್ಮಾ ಬಿಂತ್ ಕಾಬ್ ಅಲ್ ಜುವೈನಿಯಾ ರದಿಯಲ್ಲಾಹು ತಆಲಾ ಅನ್ಹಾ ಇವರನ್ನು ಕೂಡ ವಿವಾಹವಾಗಿದ್ದರು. ಅದರೊಂದಿಗೆ ಅಮ್ರಾ ಬಿಂತ್ ಯಜೀದ್ ಅಲ್ ಕಿಲಾಬಿಯ, ಕಿಲಾಬ್ ಬನು ಕಿಲಾಬ್ ಗೋತ್ರದ ಅಮ್ರಾ ಎಂಬಂತಹ ಹೆಣ್ಣನ್ನು ಕೂಡ ಪ್ರವಾದಿಯರು ವಿವಾಹವಾಗಿದ್ದರು. ಉಮೈಮಾ ಬಿಂತ್ ಶರಾಹಿಲ್, ಆಲಿಯಾ ಬಿಂತ್ ಲಬಿಯಾನ್, ಅದೇ ರೀತಿ ಸನಾ ಬಿಂತ್ ಅಲ್ ಸಲ್ತ್ ಸುಲಮಿಯಾ, ಈ ರೀತಿ ಇವರೆಲ್ಲರೂ ಕೂಡ ಇವರ ಇವರನ್ನು ಕೂಡ ವಿವಾಹಗೈದಿದ್ದರು. ಅದರಲ್ಲಿ ಹಲವು ಮಂದಿ ಅವರೊಂದಿಗೆ ಸಂಬಂಧ ಸ್ಥಾಪಿಸುವ ಮುಂಚಿತವಾಗಿಯೇ ಅವರು ಮರಣ ಹೊಂದಿದ್ದಾಗಿ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲ ಪತ್ನಿಯರ ಸಮಾಧಿಗಳೆಲ್ಲಿದೆ ಅಂತ ಕೇಳಿದರೆ ಪವಿತ್ರ ಮದೀನಾದ ಬಕೀನಲ್ಲಿ, ಜನ್ನತುಲ್ ಬಕೀ ಎಂದು ನಾವು ಇವತ್ತು ಕೂಡ ಕರೆಯಲ್ಪಡುವ ಕಾಣುವಂತಹ ಆ ಜಾಗದಲ್ಲಿದೆ. ಎಲ್ಲರ ಸಮಾಧಿಗಳು ಕೂಡ ಇವತ್ತು ಎಲ್ಲರಿಗೂ ಕೂಡ ಪರಿಚಯವಾಗುವ ರೀತಿಯಲ್ಲಿ ಏನು ಮಾಡಿದ್ದಾರೆ, ಗುರುತು ಮಾಡಲ್ಪಟ್ಟಿದೆ. ಅದೇ ರೀತಿ ಆ ಪತ್ನಿಯರ ಪೈಕಿ ಒಂದೆರಡು ಪತ್ನಿಯರ ಸಮಾಧಿಗಳು ಮಕ್ಕದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಖದೀಜಾ ರದಿಯಲ್ಲಾಹು ಅನ್ಹಾರವರ ಆ ಪವಿತ್ರವಾದ ಪಾರ್ಥಿವ ಶರೀರ ಮಲಗುವಂಥದ್ದು ಮಕ್ಕಾದಲ್ಲಾಗಿದೆ. ಅದೇ ರೀತಿ ಸಯ್ಯಿದತ್ ಮೈಮೂನಾ ರದಿಯಲ್ಲಾಹು ಅನ್ಹಾರವರ ಸಮಾಧಿ ಕೂಡ ಅದು ಮಕ್ಕಕ್ಕೆ ಹತ್ತಿರವಾಗಿರುವ ವಾದಿ ಸರ್ಫ್ ಎಂಬ ಸ್ಥಳದಲ್ಲಿ ಅವರ ಸಮಾಧಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಇದಾಗಿದೆ ಪ್ರವಾದಿವರಿಯರ ಆ ಪತ್ನಿಯರ ಬದುಕಿನ ಹ್ರಸ್ವವಾದಂತಹ ಒಂದು ಚಿತ್ರಣ ಇಲ್ಲಿ ಹೇಳದ್ದು. ಇನ್ಶಾ ಅಲ್ಲಾ ನಾಳೆ ನಮಗೆ ಪ್ರವಾದಿವರಿಯರ ಮಕ್ಕಳ ಕುರಿತಾಗಿರುವಂತಹ ವಿಚಾರಗಳನ್ನು ಹ್ರಸ್ವವಾಗಿ ಮಾತಾಡೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾતુಹು.